ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇತ್ತೀಚೆಗಷ್ಟೇ ಬೆಂಗಳೂರಿನ ಅತ್ಯಂತ ಪ್ರಸಿದ್ಧವಾದಂತಹ Jayanagar ದ 5ನೇ ಬಡಾವಣೆಯಲ್ಲಿ ಇರುವಂತಹ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನಿಮ್ಗೆಲ್ಲ ನೆನಪಿರ್ಬೋದು. ಆಷಾಢ ಮಾಸದ ಪ್ರಥಮ ಏಕಾದಶಿಯಂದು ಇಲ್ಲಿ ತಪ್ತ ಮುದ್ರಾಧಾರಣ ಇತ್ತು. ಅದರ ಪ್ರಯುಕ್ತ ಮಾಡಿದಂತಹ ವಿಡಿಯೋ ತುಂಬಾ ಜನ ನೋಡಿದೀರಾ, ತುಂಬಾ ಇಷ್ಟಪಟ್ಟಿದ್ರಿ. ಎಲ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ನಿಮ್ಗೆಲ್ಲ ಗೊತ್ತಿರ್ಬೋದು, ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವ ಹತ್ರ ಬರ್ತಾ ಇದೆ. ತುಂಬಾ ವಿಜೃಂಭಣೆಯಿಂದ ಆಚರಿಸುವಂತಹ ಒಂದು ಮಹೋತ್ಸವ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಮಠದಲ್ಲೂ ಕೂಡ ತುಂಬಾ ವಿಜೃಂಭಣೆಯಿಂದ ರಾಯರ ಆರಾಧನಾ ಮಹೋತ್ಸವವನ್ನ ಆಚರಣೆ ಮಾಡ್ತಾರೆ. ಇವತ್ತು ಬೆಂಗಳೂರಿನ Jayanagar ದ 5ನೇ ಬಡಾವಣೆಯಲ್ಲಿ ಇರುವಂತಹ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಆರಾಧನಾ ಮಹೋತ್ಸವದ ಸಿದ್ಧತೆಗಳು ಯಾವ ರೀತಿ ಇದೆ, ಸೇವೆಗಳು ಯಾವ್ಯಾವ್ದಿದೆ ಅಂತ ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಾ, ಇದು Jayanagar ದ ರಾಯರ ಮಠದಲ್ಲಿ ಮಾಡಿಸಿರುವಂತಹ ಇನ್ವಿಟೇಷನ್ ಕಾರ್ಡು. ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ 354ನೇ ಆರಾಧನಾ ಸಪ್ತರಾತ್ರೋತ್ಸವದ ಒಂದು ಇನ್ವಿಟೇಷನ್ ಕಾರ್ಡ್ನ ನಿಮ್ ಜೊತೆ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಗಸ್ಟ್ 8ನೇ ತಾರೀಕಿಂದ 14ನೇ ತಾರೀಕ್ ತನಕ ರಾಯರ ಆರಾಧನಾ ಮಹೋತ್ಸವ ಇರುತ್ತೆ. ವಿಶೇಷ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಅದು ಏನೆಲ್ಲ ಇರುತ್ತೆ ಅಂತ ಇವಾಗ ನಾನು ಇನ್ವಿಟೇಷನ್ ಕಾರ್ಡ್ ಅನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗೆ ವಿಶೇಷವಾದಂತಹ ಸೇವೆಗಳು ಕೂಡ ಇದೆ. ನೀವು ಏನಾದ್ರೂ ಬೆಂಗಳೂರವರಾಗಿದ್ರೆ ಸೇವೆ ಏನಾದ್ರೂ ಮಾಡಿಸ್ಬೇಕು ಅಂತ ಇದ್ರೆ ಖಂಡಿತವಾಗ್ಲೂ Jayanagar ದ ರಾಯರ ಮಠಕ್ಕೆ ಹೋಗಿ ನೀವು ಸೇವೆಗೆ ಬರಸ್ಬೋದು. ಆರಾಧನಾ ಸೇವಾ ವಿವರಗಳನ್ನ ಇವಾಗ ಸ್ಕ್ರೀನ್ ಮೇಲೆ ಕೂಡ ಹಾಕ್ತಾ ಇದ್ದೀನಿ. ತುಂಬಾ ವಿಶೇಷವಾದಂತಹ ಸೇವೆಗಳು. ಈ ಒಂದು ಆರಾಧನಾ ಮಹೋತ್ಸವದಲ್ಲಿ ಸೇವೆ ಮಾಡಿಸಿದ್ರೆ ನಿಜಕ್ಕೂ ರಾಯರ ಅನುಗ್ರಹ ಅನ್ನೋದು ಅಷ್ಟು ಸಿಗುತ್ತೆ. ಯಾಕೆಂದ್ರೆ ತುಂಬಾ ವಿಶೇಷವಾದಂತಹ ದಿನಗಳು. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಯಥಾಶಕ್ತಿ ನೀವು ಸೇವೆಗೆ ಬರೆಸಿ ರಾಯರ ಕೃಪೆಗೆ ಪಾತ್ರರಾಗಿ. ಆರಾಧನಾ ಮಹೋತ್ಸವದ ಪ್ರಯುಕ್ತ ಇರುವಂತಹ ಸೇವೆಗಳು ಯಾವ್ಯಾವ್ದು ಅಂತ ನಿಮ್ಗೂ ಕೂಡ ತಿಳಿಸಿದೀನಿ. ಇವಾಗ ರಾಯರ ಆರಾಧನಾ ಮಹೋತ್ಸವಕ್ಕೆ ಸಿದ್ಧತೆಗಳನ್ನ ಯಾವ ರೀತಿ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಿಮ್ಗೆ ತಿಳಿಸ್ತೀನಿ. ರಾಯರ 354ನೇ ಆರಾಧನಾ ಮಹೋತ್ಸವವನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಆದೇಶ ಅನುಗ್ರಹದ ಮೇರೆಗೆ Jayanagar ದ 5ನೇ ಬಡಾವಣೆಯ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಶ್ರೀಮಠದ ಹಿರಿಯ ವ್ಯವಸ್ಥಾಪಕರಾದಂತಹ ಶ್ರೀ RK ವಾದೇಂದ್ರಾಚಾರ್ಯರ ನೇತೃತ್ವದಲ್ಲಿ ಶ್ರೀಮಠದ ಸಿಬ್ಬಂದಿಗಳಾಗಿರ್ಬೋದು, ಸ್ವಯಂ ಸೇವಕರು ಮತ್ತು ಭಕ್ತರ ಸಹಕಾರದೊಂದಿಗೆ ಈ ಒಂದು ಆರಾಧನಾ ಮಹೋತ್ಸವ ನೆರವೇರಲಿದೆ. ಇತ್ತೀಚೆಗೆ ಸ್ವಯಂ ಸೇವಕರ ಸಭೆಯಲ್ಲಿ ವಿಶೇಷ ಮಾಹಿತಿಯನ್ನ ಕೂಡ ಚರ್ಚಿಸಲಾಯಿತು. ಈ ಒಂದು ಆರಾಧನಾ ಮಹೋತ್ಸವ ಅಂದ್ರೇನೆ ತುಂಬಾ ವಿಶೇಷ. ಅದರಲ್ಲೂ ಒಂದು ವಾರಗಳ ಕಾಲ ನಡೆಯುವಂತಹ ಈ ಒಂದು ಮಹೋತ್ಸವಕ್ಕೆ ಸಹಸ್ರಾರು ಭಕ್ತರು ಸನ್ನಿಧಾನಕ್ಕೆ ಬರ್ತಾರೆ. ಹಾಗಾಗಿ ತುಂಬಾ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಗಾಗಿ ಕೋರಲಾಗಿದೆ. ಹಾಗೇನೆ ಭಕ್ತರಿಗಾಗಿ ಗುರುರಾಯರ ದರ್ಶನವನ್ನ ಪಡೆಯಲು ಮತ್ತು ಪ್ರಸಾದವನ್ನ ಸ್ವೀಕರಿಸಲು ಒಂದು ಕ್ಯೂ ಸಿಸ್ಟಮ್ ಅನ್ನ ಕೂಡ ಮಾಡಲಾಗ್ತಾ ಇದೆ. ತುಂಬಾ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೊಂದು ವಿಶೇಷ ಹೇಳಲೇಬೇಕು, ಗುರುರಾಯರ ಸೇವೆಗಾಗಿ ಭಕ್ತರೊಬ್ಬರು ಮಠದ ಮುಂಭಾಗ ಅಂದ್ರೆ ಮೇನ್ ಎಂಟ್ರೆನ್ಸ್ ಇದೆಯಲ್ಲ, ರೈಟ್ ಸೈಡ್ ಅಲ್ಲಿ LED big screen ಅನ್ನ ಕೂಡ ಅವರು
ಹಾಕ್ಸಿ ಕೊಟ್ಟಿರುವಂಥದ್ದು.
ರಾಯರ ಭಕ್ತರುಗಳಿಗಂತೂ ಮಠಕ್ಕೆ ಹೋದ ತಕ್ಷಣನೇ ರಾಯರ ಬೃಂದಾವನದ ದರ್ಶನವನ್ನ ಪಡಿಬೇಕು ಅನ್ನುವಂಥದ್ದು ಇರುತ್ತೆ. ತುಂಬಾ ಕಾತರದಿಂದ ದರ್ಶನಕ್ಕೆ ಬಂದಿರ್ತಾರೆ. ಅಂತವ್ರಿಗೆ ಈ ಒಂದು ವ್ಯವಸ್ಥೆ ತುಂಬಾನೇ ಉಪಯೋಗ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಂದ ತಕ್ಷಣನೇ ನಿಮ್ಗೆ ರಾಯರ ಬೃಂದಾವನದ ದರ್ಶನವನ್ನ ಪಡೆಯುವಂತ ಒಂದು ಅವಕಾಶ, ಹಾಗೇನೆ ಎಲ್ರಿಗೂ ದರ್ಶನ ಆಗುತ್ತೆ. ಅಲ್ಲಿ ಕ್ಯೂ ಅಲ್ಲಿ ನಿಂತವ್ರಿಗೂ ಕೂಡ ದರ್ಶನವನ್ನ ಪಡೆಯುವಂತಹ ಒಂದು ಅವಕಾಶ ತುಂಬಾ ವಿಶೇಷವಾಗಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಆರಾಧನಾ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳ್ಬೋದು. ಧಾರ್ಮಿಕ ಕಾರ್ಯಕ್ರಮಗಳು ಅಂದ್ರೆ ಪೇಜಾವರ ಮಠಾಧೀಶರಾದಂತಹ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರಿಂದ ಆಗಸ್ಟ್ 6ರಿಂದ 8ರವರೆಗೆ ಪ್ರತಿದಿನ ಸಂಜೆ 6:30ಗೆ ಶ್ರೀಮದ್ ರಾಮಾಯಣ ಪ್ರವಚನ ಇರುತ್ತೆ. ಆಗಸ್ಟ್ 8ರಂದು ಸಂಜೆ 6:30ಗೆ ಶ್ರೀಪಾದಂಗಳವರಿಂದ ಆರಾಧನಾ ಉದ್ಘಾಟನೆ ಇರುತ್ತೆ. ಗೋಪೂಜೆ ಆಗಿರ್ಬೋದು, ಶ್ರೀ ಲಕ್ಷ್ಮೀ ಪೂಜೆ, ಧನಧಾನ್ಯ ಪೂಜೆಯನ್ನ ನೆರವೇರಿಸ್ತಾರೆ. ಹಾಗೇನೆ ಯಾವೆಲ್ಲ ವಿಶೇಷವಾದಂತಹ ಕಾರ್ಯಕ್ರಮಗಳು ಇದೆ ಅಂತ ಇವಾಗ ಮತ್ತೊಮ್ಮೆ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ. ನೀವು ಕೂಡ ರಾಯರ ಆರಾಧನಾ ಮಹೋತ್ಸವದಲ್ಲಿ ಪಾಲ್ಗೊಂಡು ರಾಯರ ಬೃಂದಾವನದ ದರ್ಶನವನ್ನ ಪಡೀರಿ, ಸೇವೆಯನ್ನ ಮಾಡಿಸಿ. ಇದು ತುಂಬಾ ವಿಶೇಷವಾದಂತಹ ದಿನ ಅಲ್ವಾ? ಹಾಗಾಗಿ ರಾಯರ ಸನ್ನಿಧಾನಕ್ಕೆ ಹೋದ್ರೆ ವಿಶೇಷ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ. ಈಗ ರಾಯರ ಮಠದ ಮುಂಭಾಗವನ್ನ ನಿಮ್ಗೆ ತೋರಿಸ್ತಾ ಇರುವಂತದ್ದು. ರಾಯರ ಆರಾಧನಾ ಮಹೋತ್ಸವವನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸಲು ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಬೆಂಗಳೂರವರು ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ನೀವು ಕೂಡ Jayanagar ದ 5ನೇ ಬಡಾವಣೆಯಲ್ಲಿ ಇರುವಂತಹ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ತಪ್ಪದೆ ಹೋಗಿ ರಾಯರ ದರ್ಶನವನ್ನ ಪಡೀರಿ, ಹಾಗೆ ಸೇವೆಯಲ್ಲಿ ಪಾಲ್ಗೊಳ್ಳಿ ಅಂತಾನೆ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಪ್ರತಿಯೊಂದು ಕಾರ್ಯಕ್ರಮಗಳು ಅದ್ಭುತವಾಗಿರುತ್ತೆ. Jayanagar ದ ರಾಯರ ಮಠದಲ್ಲಿ ರಾಯರ ಆರಾಧನಾ ಮಹೋತ್ಸವಕ್ಕೆ ಸಿದ್ಧತೆಗಳು ಹೇಗಿದೆ, ಹಾಗೇನೆ ಸಂಕಲ್ಪ ಸೇವೆಗಳ ಬಗ್ಗೆ ಕೂಡ ನಾನು ಒಂದಷ್ಟು ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಮುಖಾಂತರ ನಂದಕಿಶೋರ್ ಸರ್ಗೆ thanks ಹೇಳ್ತೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.